ಸ್ನೇಹಿತರೆ ನಮಸ್ಕಾರ. ನನ್ನ ಹೆಸರು ರತ್ನಾಕರ್ ಭಟ್ ಅಂತ. ನಾನು ಮೂಲ ದಕ್ಷಿಣ ಕನ್ನಡದವನು. ಸ್ನೇಹಿತರೆ, ಇತ್ತೀಚೆಗೆ ನಮ್ಮ ಧರ್ಮಸ್ಥಳದ ಬಗ್ಗೆ ತುಂಬ ವಿವಾದ ಯಾರ್ಯಾರು ಉಂಟು ಮಾಡ್ತಾ ಇದ್ದಾರೆ. ನಾನು ಒಂದು 15 ದಿನ 20 ದಿನದಿಂದ ತುಂಬ ಕೂಲಂಕಷವಾಗಿ ನೋಡ್ತಾ ಇದ್ದೆ. Then I thought, ಏನು ಫಸ್ಟ್ ನಂಬಿದ್ದೆ, ಆಮೇಲೆ ಅನ್ಸುತ್ತೆ ಇಲ್ಲ ಇದರಲ್ಲಿ ಏನೋ ಕಾನ್ಸ್ಪಿರಸಿ ಇದ್ದಂಗಿದೆ ಅಂತ ಹೇಳ್ಬಿಟ್ಟು. ನಾನು ಹೇಳ್ತೇನೆ ನಿಮಗೆ ಯಾಕೆ ಕಾನ್ಸ್ಪಿರಸಿ ಅಂತೇಳಿ. ಇದ್ರ ಮುಂಚೆ ಒಂದು ಮಾತು ಹೇಳ್ತೇನೆ, ಹೆಗ್ಡೆ ಅವರೇ, ನಿಮಗೆ ಈ ಥರ ಆಗಲೇಬೇಕಾಗಿತ್ತು, ನಿಮಗೆ ಪನಿಷ್ಮೆಂಟ್ ಬೇಕಾಗಿತ್ತು. ಯಾಕಂತ ಲಾಸ್ಟಿಗೆ ಹೇಳ್ತೇನೆ ಹೆಗ್ಡೆ ಅವ್ರ ಬಗ್ಗೆ. ನೋಡಿ, ಯಾವಾಗ 15 ವರ್ಷದ ಕೆಳಗೆ ಸೌಜನ್ಯ ಅವರು ಪಾಪ, I am sorry for that, ಅವರಲ್ಲಿ ಹತ್ಯೆ ಆಗಿದ್ದಾರೆ ಅಂತ ಹೇಳ್ತಾರೆ. ಆಯ್ತಾ, ಇದು ಯಾರು ಕೊಂದಿದ್ರು ಏನೂ ಗೊತ್ತಿಲ್ಲ. ಆದರೆ ಆವಾಗಿಂದ ಅಲ್ಲಿರೋ ಕಮ್ಯುನಿಸ್ಟ್ಗಳು, ಈ ಫಾರ್ವರ್ಡ್ ಬ್ಲಾಕ್ನವರು ಆ್ಯಂಡ್ ಹಿಂದೆಯಿಂದ ಕಾಂಗ್ರೆಸ್ ಅವರು ಎಲ್ಲ ಇದ್ರ ಮೇಲೆ, ಧರ್ಮಸ್ಥಳ ಮೇಲೆ ತುಂಬ ಒಂದು ಕೆಸರು ರಟ್ಟಿಸುವಂಥ, ಅಂದರೆ ಅದಕ್ಕೆ ಧಕ್ಕೆ, ಅದರ ಅಭಿಮಾನಕ್ಕೆ ಧಕ್ಕೆ ಬರುವಂಥ ಒಂದು ಕೆಲಸವನ್ನು, ಪ್ರಾಪಗಾಂಡನ್ನು ನಡೆಸ್ತಾ ಇದ್ದಾರೆ. ಸ್ನೇಹಿತರು, ಯಾವತ್ತೂ ಎರಡು ಥಿಯರಿಗಳಿರ್ತವೆ. ಯಾವುದರಲ್ಲಿ ಒಂದು ಕ್ರಿಮಿನಲ್ ಕಾನ್ಸ್ಪಿರಸಿ ಏನಾದರೂ ನಡೆದರೆ there are two theories. ಒಂದು ಕ್ಯಾಟಿಕ್ ಥಿಯರಿ ಅಂತ ಹೇಳ್ತಾರೆ, ಇಲ್ಲ ಕಾನ್ಸ್ಪಿರಸಿ ಥಿಯರಿ ಅಂತ ಹೇಳ್ತಾರೆ. ಕ್ಯಾಟಿಕ್ ಥಿಯರಿ ಅಂದರೆ ಒಂದು 4 ಇನ್ಸಿಡೆಂಟ್ಸ್ ನಡೆದಕ್ಕೆ ಯಾವುದೋ ಒಂದು ಪರಿಣಾಮ ಬಂದಿರುತ್ತೆ. ಆದರೆ ಈ 4 ಇನ್ಸಿಡೆಂಟ್ಸ್ ನಡಲಿಕ್ಕೆ ಒಂದಕ್ಕೊಂದಕ್ಕೆ ಸಂಬಂಧನೇ ಇರಲ್ಲ. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಉದ್ಯೋಗಕ್ಕೆ ಹೋಗಬೇಕು, ನೀವು ಕ್ಲಾಸ್ ಫಸ್ಟ್ ಬಂದಿದ್ದೀರಾ, ನಿಮಗೆ ಒಂದು ಜಾಬ್ ಸಿಗುತ್ತೆ, ನಡೀತಾ ಇರ್ಬೇಕು, ಕಡೆ ಬಿದ್ದು ಕಾಲು ತುಂಡಾಯ್ತು ನಿಮ್ಮದು, ಹಾಸ್ಪಿಟ್ಲಿಗೆ ಹೋದ್ರೆ ನಿಮ್ಗಿಂತ ಕಮ್ಮಿ ಮಾರ್ಕ್ ಬಂದವನಿಗೆ ಆ ಉದ್ಯೋಗ ಸಿಗುತ್ತೆ, ಅವ್ನು ಮ್ಯಾನೇಜರ್ ಆದ, ಮ್ಯಾನೇಜರ್ ಆದರೆ ಕಂಪ್ನಿ MD ಆದ. ಆಯಿತಾ, ಇದು ನೀವೇ ಆಗಬೇಕಾಗಿತ್ತು, ನೀವು ಕಾಲು ಜಾರಿ ಬಿದ್ದಕ್ಕೆ ಅವ್ನು MD ಆದ, ಹೌದಾ? This is what chaos theory. Conspiracy theory ಅಂತ ಹೇಳಿದರೆ ಏನೋ ದೊಡ್ಡ ಸಂಚು ನಡೆದಿದೆ, ಅದಕ್ಕೆ ಪ್ರೂಫ್ ಸಿಗದೆ, ಪುರಾವೆ ಸಿಗದೆ ನಿಮಗೆ ಆದರೆ if you are linking the threads, ನಿಮಗೆ ಒಂದೊಂದೇ ಒಂದೊಂದೇ ಮಣಿಯನ್ನು ಒಳಗೆ ಹಾಕ್ತಾ ಇದ್ರೆ ನಿಮಗೆ ಹಾರ ಹೆಂಗಾಗಿದೆ ಗೊತ್ತಾಗುತ್ತೆ. It's only conspiracy theory, ಆಯಿತಾ? ಪ್ರೂವ್ ಮಾಡಲಿಕ್ಕೆ ನಿಮ್ಮ ಹತ್ರ ಸರಿಯಾದಷ್ಟು ಸಾಕ್ಷ್ಯ ಇಲ್ಲ. ಇವಾಗ ಸ್ನೇಹಿತರೆ, ಯಾವುದೋ ಒಂದು ಕ್ರೈಮ್ ನಡೆದ್ರೆ will at ask who is the beneficiary, ಯಾರು ಇದಕ್ಕೆ ಬೆನಿಫಿಷರಿ ಅಂತೇಳಿ. ಆ ಬೆನಿಫಿಟನ್ನು ಪ್ರೂವ್ ಮಾಡಲಿಕ್ಕೆ ಆಗುತ್ತೆ, ಕಾನ್ಸ್ಪಿರಸಿ ಥಿಯರಿ ಆಗಲ್ಲ. ಈಗ ಧರ್ಮಸ್ಥಳಕ್ಕೆ ಧಕ್ಕೆ ಬಂದರೆ ಬೆನಿಫಿಷರಿ ಯಾರು? ನಾನು ಹೇಳ್ತೇನೆ ಸ್ನೇಹಿತರೆ, ಎರಡಿದೆ. ಒಂದು ಗೌರ್ಮೆಂಟ್. ಯಾಕಂತ ಹೇಳಿದರೆ ಧರ್ಮಸ್ಥಳದ ಸಾಕಷ್ಟು ದುಡ್ಡಿದೆ. ನೀವು ಈಗಿನೇ ಒಂದು 4-5 ಕಾನ್ಸ್ಪಿರಸಿ ಮಾಡಿಬಿಟ್ಟು ಇದನ್ನು ಸರಿಯಾಗಿ ನಡೆಸಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಎಂಡೋಮೆಂಟ್ಸ್ ಡಿಪಾರ್ಟ್ಮೆಂಟ್ ಒಳಗೆ ಆಗ್ತಾ ಇದೆ ಧರ್ಮಸ್ಥಳವನ್ನು ಅಂತ ಹೇಳ್ತಾರೆ. ಆಮೇಲೆ ಬಂದು ಅಲ್ಲಿರೋ ದುಡ್ಡನ್ನೆಲ್ಲ ಕಿತ್ತಿ ಬಿಸಾಡಿ ಈ ಮುಲ್ಲಾಗೆ ಅವನಿಗೆ ಇವನಿಗೆ 2 ರೂಪಾಯಿಗೆ ಅಕ್ಕಿ, 3 ರೂಪಾಯಿಗೆ ನೀರು, 5 ರೂಪಾಯಿಗೆ ಶರಾಬು, ಡೆಲ್ಲಿಯಲ್ಲಿ ಅದೇ ಮಾಡಿದರು, 50 ರೂಪಾಯಿಗೆ ಶರಾಬು, ಇದೆಲ್ಲ ಮಾಡ್ತಾರೆ. ಅವ್ರಿಗೆ ದುಡ್ಡಿಲ್ಲ, ಬೇರೆ ದುಡ್ಡು ಎಲ್ಲಿಂದ ಸಿಗುತ್ತೆ? ಇರೋ ಒಂದು ಅತ್ಯಂತ ಕುಬೇರನಂಥ ಒಂದೇನೆಂದರೆ ಶ್ರೀ ಮಂಜುನಾಥೇಶ್ವರ ಅವರ ದೇವಸ್ಥಾನ. ನಾವೆಲ್ಲ ಭಕ್ತಿಯಿಂದ ದುಡ್ಡು ಕೊಡ್ತಾ ಇದನ್ನು ನುಂಗ್ಲಿಕ್ಕೆ ಸಂಚು ಆಗಿರ್ಬೋದು. ಎರಡನೇ ಸ್ನೇಹಿತರೆ, ಎಲ್ರಿಗೂ ನಾನು ದಕ್ಷಿಣ ಕನ್ನಡದವನು, ನಾನು ಮೂಡಿಬಿದ್ರಿ ಆ್ಯಂಡ್ ಉಜಿರೆ ಎರಡರ ಜೊತೆಗೆ ನಮಗೆ ಒಳ್ಳೆ ಫ್ಯಾಮಿಲಿ ನಂಟಿದೆ. ವೀರೇಂದ್ರ ಹೆಗ್ಡೆ ಅವ್ರ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಸ್ನೇಹಿತರೆ, ಅವ್ರ ಬಗ್ಗೆ ನೀವು ನನಗೆ ಹೇಳಲಿಕ್ಕೆ ಹೋಗಬೇಡಿ. ವೀರೇಂದ್ರ ಹೆಗ್ಡೆ ಅವರು ಫಾರ್ ಎಕ್ಸಾಂಪಲ್, ಅವರಿಗೆ ಆ ಧರ್ಮಸ್ಥಳ is ಒಂದು ಸೆಂಟರ್ ಪಾಯಿಂಟ್. ಅಲ್ಲಿರೋ ಎಲ್ಲ BCಗಳಿಗೆ, OBCಗಳಿಗೆ, SC ST ಯಾರೇ ಇರ್ಬೋದು, ಅಲ್ಲಿರೋರು ಎಲ್ಲರಿಗೆ ಧರ್ಮಸ್ಥಳದ ಮಂಜುನಾಥೇಶ್ವರ ತುಂಬ ಭಕ್ತಿ ಪ್ರೀತಿ. ಅದಕ್ಕೆ ಅವ್ರು ಕನ್ವರ್ಟ್ ಆಗಲ್ಲ. ಕನ್ವರ್ಟ್ ಆಗಂತೇಳಿ ಧರ್ಮಸ್ಥಳ ಮಂಜುನಾಥ ಸಿಟ್ಟು ಸಿಟ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ಯಾರು ಕನ್ವರ್ಟ್ ಆಗ್ತಾ ಇಲ್ಲ. ಇವಾಗ ಒಮ್ಮೆ ನೀವು ದೇವಸ್ಥಾನದ ಮೇಲೆ ಇಲ್ಲಿ ಬಂದರೆ ರೇಪ್ ಆಗ್ತಾ ಇದೆ ಅಂತ ಹೇಳಿ ಒಂದು ಸಂಚು ಹುಟ್ಟಿಸ್ಬಿಟ್ರೆ ನಮಗೇನು ಅನಿಸುತ್ತೆ ಹೇಳಿ? ಅಸಹ್ಯ ಅನಿಸುತ್ತೆ. ಅಯ್ಯಯ್ಯೋ ಅಯ್ಯಯ್ಯೋ, ನೋಡಿ ನಿಮ್ಮ ದೇವರು ಅಂತ ನಮ್ಮ ಹತ್ರ ಬಾ, ನಮ್ಮ ಹತ್ರ ಬಾ ಅಂತ ಕರ್ಕೊಂಡು ಬರ್ತಾರೆ. ಸ್ನೇಹಿತರೆ, ಇದಕ್ಕೆ ಹಿಂದೆ ಯಾರು ಗೊತ್ತಾ? ಹಿನ್ನೆಲೆ ಬರೋದು ಈ ಕಮ್ಯುನಿಸ್ಟ್ಗಳು. ನನಗೆ ಗೊತ್ತಲ್ಲ ಯೋಜನೆ ಯಾರ್ಯಾರು ಇದ್ದಾರೆ ಅಂತ ಹೇಳಿ, ಅದ್ರ ಹೆಸರು ಹೇಳ್ತೇನೆ ನಿಮಗೆ ನಾನು, ಆಯಿತಾ? ಇದ್ರ ಹೊಸದಾಗಿ ಒಬ್ಬನು ಬಂದ ಈ ಕೇಸರಿ ಶಾಲು ಹಾಕೊಂಡು ಬರ್ತಾರೆ. ಕೇಸರಿ ಶಾಲು ಹಾಕೊಂಡು ಸ್ನೇಹಿತರೆ, ವಿಶ್ವ ಹಿಂದೂ ಪರಿಷತ್, RSS, Bajrang Dal ಯಾವತ್ತು ಯಾವ ದೇವರು, ಯಾವ ದೇವಸ್ಥಾನ, ಯಾವ ಮಠ, ಮಂದಿರ, ಸ್ವಾಮಿ ಇವ್ರ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡೋದಿಲ್ಲ. ಒಂದು ವೇಳೆ ಯಾರಾದರೂ ಬೇರೆ ವೇಷ ಹಾಕ್ಕೊಂಡು ಬೇರೆ ಮತಸ್ಥ, ಹಿಂದೂಗಳ ಮತಸ್ಥ ಹಿಂದೂಗಳಂಗೆ ಬಂದು ಮಾಡ್ತಾ ಇದ್ದರೆ ಬಜರಂಗ ದಳ ಒಂದೇ ಸರಿಯಾಗಿ ಸಮಾಧಾನ ಕೊಡುತ್ತೆ. ಅವ್ರು ಹೆಂಗೆ ಸಮಾಧಾನ ಕೊಡ್ತಾರೆ ಅಂದರೆ, ಒಮ್ಮೆ ಬಜರಂಗ ದಳ ಅವ್ರು ಮೀಟ್ ಆಗ್ಲಿಕ್ಕೆ ಬಂದರೆ ಪ್ಯಾಂಟ್ ಒದ್ದಾಗುತ್ತೆ, ಆ ಥರ ಸಮಾಧಾನ ಕೊಡ್ತಾರೆ ಬಜರಂಗ ದಳದವರು. ಹಿಂದೂ ಧರ್ಮಕ್ಕೆ ಏನೇ ಧಕ್ಕೆ ಬಂದರೂ ಬಜರಂಗ ದಳದವರು ಬಿಡೋದಿಲ್ಲ. ಯಾರೋ ಒಬ್ಬ ಕೇಸರಿ ಶಾಲು ಹಾಕೊಂಡು ವಿಶ್ವ ಹಿಂದೂ ಪರಿಷತ್ ಮುಖಂಡ ಅಂತ ಹೇಳಿದ, ಚಪ್ಪಲಿ ತೊಗೊಂಡು ಹೊಡ್ತೇನೆ. ವಿಶ್ವ ಹಿಂದೂ ಪರಿಷತ್ ಇವತ್ತಿನ ತನಕ ಯಾವತ್ತೂ ಇದ್ರ ಬಗ್ಗೆ ಮಾತಾಡಿಲ್ಲ, ಮಾತಾಡೋಲ್ಲ. ಯಾಕಂದರೆ ಇದು ಏನು ನಡೆದಿದೆ ಯಾವನಿಗೂ ಗೊತ್ತಿಲ್ಲ. ಮತ್ತು ಮಾಸ್ ಗ್ರೇವ್ ಎಲ್ಲಿಂದ ಬಂತು ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ನಾನು ನಿಮ್ಗೆ ಕೇಳ್ತೇನೆ, ಧರ್ಮಸ್ಥಳದಲ್ಲಿ ಸಾಕಷ್ಟು ದುಡ್ಡಿದೆ, ಹೌದಾ? ಆ ದೇವಸ್ಥಾನ ಶಿವದೇವರದು, ಪೂಜೆ ಮಾಡೋರು ವೈಷ್ಣವರು, ಅದು ನಡೆಸುವವರು ವೀರೇಂದ್ರ ಹೆಗ್ಡೆಯವರು ಜೈನ್ ಸಂಪ್ರದಾಯದವರು. ನೋಡಿ, ಇಂಥ ಒಂದು ಸಂಪ್ರದಾಯ ಇಡೀ ಭಾರತ ದೇಶದಲ್ಲಿ ಎಲ್ಲೂ ಇಲ್ಲ. ಶಿವನ ದೇವಸ್ಥಾನ ವೈಷ್ಣವರು ಪೂಜೆ ಮಾಡ್ತಾರೆ, ಜೈನರು ಅದನ್ನು ಆಡಳಿತ ಮಾಡ್ತಾರೆ. ಈ ಆಡಳಿತ ಮಾಡೋದು ಸಾಕಷ್ಟು ದುಡ್ಡಿದೆ ದೇವಸ್ಥಾನದ ಹತ್ರ. ಸ್ನೇಹಿತರೆ, ಎಷ್ಟು ದುಡ್ಡು ಅಂದರೆ ಸೇಮ್ ಕಾಲ್ಡ್ ವಿಜಯ್ ಮಾಲ್ಯ ಇದ್ದಾನೆ, ಅವನ ಹತ್ರ ಎಷ್ಟು ದುಡ್ಡಿದೆ ಅಷ್ಟೇ ದುಡ್ಡಿದೆ ಇವ್ರ ಹತ್ರ ಸಹ. ಸ್ನೇಹಿತರೆ, ಇವ್ರಿಗೆ ಬೇಕನ್ಕೊಂಡ್ರೆ ದುಡ್ಡು ಬಿಸಾಡಿದ್ರೆ ಈ ಗ್ಲಾಮರ್ ಗರ್ಲ್ಸ್ ಅಂತ ಏನು ಹೇಳ್ತಾರಲ್ವ, ಸಾಕಷ್ಟು ಜನ ಸಿಗ್ತಾರೆ. ಅದು ಬಿಟ್ಟು ಬಂದ ಭಕ್ತರನ್ನು ಕೊಂದು ರೇಪ್ ಮಾಡಿ ತಗೊಂಡಾಗಿ ಊತಾಕ್ತಾರೆ. ನೀವೇ ಆಗಿದ್ರೆ ನೀವು ಮಾಡ್ತಿದ್ರ ಆ ಕೆಲಸ? ನಾನು ಕೇಳ್ತಾ ಇದ್ದೆ, ನೀವು ಆದರೆ ಮಾಡ್ತಿದ್ರ? ಆಯಿತು, ಯಾವನಾದ್ರೂ ನಿಜವಾಗಿ ಮಾಡಿದರೆ ನಾನು ನಿಮ್ಗೆ ಒಂದು ಕ್ವಶನ್ ಕೇಳ್ತೇನೆ ಸ್ನೇಹಿತರೆ, ಯಾರಾದರೂ ತೊಗೊಂಡೋಗಿ ಒಂದೇ ಕಡೆ ಊತಾಕ್ತಾರ? ಅದು ಕಾಡಿನಲ್ಲಿ ಇವತ್ತು ಇಲ್ಲಿ ಹಾಕಿದ್ರೆ ಅಲ್ಲಿ ಅಲ್ಲಿ ಹಾಕಿದ್ರೆ ಯಾರಿಗೂ ಗೊತ್ತು ಸಹ ಆಗಲ್ಲ. ಅಷ್ಟು ಕಾಮನ್ ಸೆನ್ಸ್ ಇರಲ್ಲ. ನೀವು ಹೇಳ್ತೀವಿ ದೊಡ್ಡ ಕ್ರೈಮ್ ಅಂತ ಹೇಳ್ಬಿಟ್ಟು, ಕ್ರಿಮಿನಲ್ ಅಂತೇಳಿ, ಅವ್ನಿಗೆ ಅಷ್ಟು ಗೊತ್ತಿರ್ಲಿಲ್ವಾ? ಇನ್ನೊಮ್ಮೆ ಯಾರೋ ಬರ್ತಾನೆ, ನಾನೇ ಊತ ಹಾಕಿದ್ರೆ ದೊಡ್ಡ ಫ್ಯಾಮಿಲಿ ಅಂತ ಹೇಳ್ತಾನೆ, ಮುಂದೆ ಇನ್ನು ತೊಗೊಂಡು ಒಳಗಾಕಿ 4 ಬಾರಿಸಿ ಬೇವರ್ಸಿ ಮೊದಲನೇ ಹೆಣವನ್ನು ಊತ ಹಾಕಿದಾಗಲೇ ಪೊಲೀಸ್ಗೆ ಹೇಳಿದ್ರೆ ಮಿಕ್ಕಿದ 49, 50, 60 ಎಷ್ಟೇ ನಿಲ್ತಿತ್ತು ತಾನೇ ನಿನ್ನ ಪ್ರಕಾರನೇ ಮರ್ಡರ್ ಮಾಡಿದ್ರು. ಅವ್ರಿಗೇನು ಕೆಲಸ ರೀ? ದುಡ್ಡು ಬಿಸಾಡಿದ್ರೆ ಗ್ಲಾಮರ್ ಗರ್ಲ್ಸ್ ಬರ್ತಾರೆ. ಸಾರಿ, ಆದರೂ ಹೇಳ್ತಾ ಇದ್ದೇನೆ, ಅಷ್ಟು ದುಡ್ಡಿದೆ. ಬಂದವರನ್ನು ಚುಚ್ಚಿ ಕೊಂದು, ಅವರೆಲ್ಲ beauty Miss India, Miss Universe ಅಲ್ಲ ಬಂದವರು, ನೀವು ಕೊಂದಿರೋರೆಲ್ಲರೂ, ಆಯಿತಾ? ಹೀಗಾದರೆ ಇದು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ this is going to help. ಯಾವತ್ತಾದರೂ ನೋಡಿ ಸ್ನೇಹಿತರೆ, ಮೊನ್ನೆ ಮಧ್ಯೆ ಚಂಗು ಅಂತೇಳಿ ಒಂದು ಊರಿನಲ್ಲಿ ಒಂದು ಪಾಕಿಸ್ತಾನಿ ಸ್ಪೈ ಮುಸಲ್ಮಾನ ಬಂದು ಬಾಬಾ ಅಂತ ಹೆಸರು ಇಟ್ಕೊಂಡು ಹತ್ರ ಹತ್ರ 40,000 ಜನರನ್ನು ಕನ್ವರ್ಟ್ ಮಾಡಿದ. ಹೇಗೆ? ಬಂದವರಿಗೆ ಡ್ರಗ್ಸ್ ಕೊಡೋದು, ಡ್ರಗ್ಸ್ ಕೊಟ್ಮೇಲೆ ಅಮಾನಲ್ಲಿ ಬಿದ್ದಾಗ ಅವ್ರ ವೀಡಿಯೋಗಳು ತೆಗೆಯೋದು, ನೀನು ಕನ್ವರ್ಟ್ ಆಗದವ್ರು ನಿನ್ನನ್ನು ನಾನು ಇದೆಲ್ಲ ಹಾಕ್ತೇನೆ ಅಂತ ಹೇಳೋದು, ಅವ್ರು ಹೆದರ್ಕೊಂಡು ಕನ್ವರ್ಟ್ ಆಗೋದು. ಇಲ್ಲ ಅಂತೀರ ಅಮಿಷ ದುಡ್ಡು ಕೊಡ್ತೇನೆ ಮಾಡು, ಇಲ್ಲ ಅಂತೀರ ಕೆಲವೊಬ್ಬರು ಹೆಣ್ಮಕ್ಳನ್ನು ರೇಪ್ ಸಹ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದು ತೋರಿಸ್ಬಿಟ್ಟು ಹೆದರಿಸಿ ಅವ್ರನ್ನ ಕನ್ವರ್ಟ್ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಆ ಚಾಂಗು ಮಿಯಾ ಅನ್ನೋದು, ಆ ಚಾಂಗು ಮಿಯಾಗೆ ಚಾಂಗು ಬಾಬಾ ಅಂತ ಹೆಸರು ಪೇಪರಲ್ಲಿ ತೋರಿಸಿದ್ದಾರೆ. ಆಗಲಿ ಯಾರು ಚಾಂಗು ಮಿಯಾ ಅಂತ ಹೇಳಿಲ್ಲ. ಅದೊಂದು ದರಿದ್ರ ನೋಡಿ. ನಮ್ಮ ಇವಾಗ ಅದನ್ನು ಮುಚ್ಚಿಡ್ಬೇಕಂದ್ರೆ ಹೋದ ತಿಂಗಳೇ ನಡೆದಿರೋದು UP-ಯಲ್ಲಿ. ಅದು ತುಂಬ ದೊಡ್ಡ ಪ್ರಕರಣ. ಅದು ಎಲ್ಲಿ ಹೊರಗೆ ಬರುತ್ತೆ ಅಂತ ಹೇಳಿಬಿಟ್ಟು ಇವರು ಅದಕ್ಕಿಂತ ದೊಡ್ಡ ಗೀಟು ಧರ್ಮಸ್ಥಳ 50 ವರ್ಷ ಕೆಳಗೆ ನಡೆದಿದ್ದಾರೆ. ಇದು 50 ಮಾಸ್ ಗ್ರೇವ್ ಅನ್ನೋದು ಎಲ್ಲಿ ಕಾಣಿಸ್ತದೆ ಗೊತ್ತಾ ನಿಮಗೆ? ಬರೀ ಆಂಧ್ರದಲ್ಲಿ ಕಾಣಿಸುತ್ತೆ. ಅಲ್ದೋರೆ ಈ ರಜಾಕರ್ ಟೈಮಲ್ಲಿ ಯಾವಾಗ ಯಾವಾಗ ಇವ್ರು ಬಂದು ಹಳ್ಳಿ ಮೇಲೆ ಬಂದು ಹಲ್ಲೆ ಮಾಡಿ ಅಲ್ಲೇ ಕೊಂದಾಕಿತ್ತು. ಅವ್ರು 50 ಜನ 100 ಜನ ಕೊಂದು ಅಲ್ಲೇ ಊತಾಕಿ ಹೋಗ್ತಿದ್ರು. This called mass grave. ನಮ್ಮಲ್ಲಿ ಒಂದು ಕಡೆ ಒಂದು ಹಿಂದೂ ರಾಜ ಆಡಳಿತ ಮಾಡಿದ್ದಲ್ಲ 51 ಈ ಥರ ಮಾಸ್ ಗ್ರೇವ್ ಎಲ್ಲರೂ ತೋರಿಸ್ತೀರಾ? ಕಮ್ಯುನಿಸ್ಟ್ಗಳಿಗೆ ಹಿಂದೂಗಳಂದರೆ ಬೀಳಲ್ಲ, ಬರೆದಿಟ್ಕೊಳ್ಳಿ. ಅವ್ರು ಯಾವತ್ತೂ ಹಿಂದೂಗಳಿಗೆ ಅಗೆನೆಸ್ಟೇ. ಆ್ಯಂಡ್ ಕಾಂಗ್ರೆಸ್ ಗೌರ್ಮೆಂಟ್ಸ್ ಅಷ್ಟೇ, ಎಲ್ಲಿ ಎಲ್ಲಿ ಹಿಂದೂ ಗೌರ್ಮೆಂಟ್ ಇರುತ್ತೋ, ಎಲ್ಲೆಲ್ಲಿ ಹಿಂದೂಗಳಿರ್ತಾರೋ ಅವ್ರು ಅಗೆನೆಸ್ಟ್ ಆಗಿ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಈವನ್ ಅಯ್ಯಪ್ಪ ಸ್ವಾಮಿ ಟೆಂಪಲಲ್ಲಿ ಯಾರಿಗೆ ಬೇಕಿತ್ತು? ಆ ಅಮ್ಮ ಯಾರೋ ದೇಸಾಯಿ ಅಂತೆ, ಅವಳು ಕಮ್ಯುನಿಸ್ಟು. ಅವಳು ಹಿಂದೆಯಿಂದ ಬಂದು ಅಯ್ಯಪ್ಪನನ್ನು ಹಾಳು ಮಾಡಬೇಕು, ಹಾಳು ಮಾಡಿ ದೇವಸ್ಥಾನವನ್ನು ಪಾವಿತ್ರತೆಯಿಂದ ಹಾಳು ಮಾಡ್ಬೇಕಂತ ಹೇಳಿ ಹೈಕೋರ್ಟ್ಗೆ ಹೋಗಿ ಪರ್ಮಿಷನ್ ತರ್ಕೊಂಡು ದೇವಸ್ಥಾನ ಒಳಗೆ ಅವಳು ಯೂಸ್ ಮಾಡಿದ ಡಯಾಪರ್ ಅಂತ ತೊಗೊಂಡು ಹೋಗ್ತಾರೆ, ಸ್ಯಾನಿಟರಿ ನ್ಯಾಪ್ಕಿನ್ ಇಟ್ಕೊಂಡು ಜೇಬಲ್ಲಿ ಇಟ್ಕೊಂಡು ಹೋಗಿದ್ದಾರೆ. ಅಂಥವ್ರು ಏನು ಹೇಳ್ತೀರಾ? ನಮ್ಮ ದೇವಸ್ಥಾನದ ಬಗ್ಗೆ ಇದನ್ನು ಹಾಳು ಮಾಡ್ಬೇಕಂತೇಳಿ, ಆ ಪವಿತ್ರತೆಯನ್ನು ಹಾಳು ಮಾಡ್ಬೇಕಂತ ದೊಡ್ಡ ಸಂಚು ನಡೆದಿದೆ ಸ್ನೇಹಿತರೆ. ಇಷ್ಟೇ ಅಲ್ಲ, ಇಷ್ಟೇ ಇವನು ದೊಡ್ಡ ಶಾಲು ಹಾಕೊಂಡು ಬಂದಿದ್ದ ಅವ್ನು ಯಾವನ ಕೇಸರಿ ಶಾಲು, ಅವ್ನು ಯಾವನು ಹಿಂದೂ ಅಲ್ಲ, ದಯವಿಟ್ಟು ನಂಬಡಿ, ನಿಮ್ಮನ್ನು ನಂಬಿಸ್ಬೇಕಂತೇಳಿ ಈ ಥರ ಕ್ರಿಪ್ಟೋ ಅಂತ ಹೇಳ್ತವೆ, ಆಯಿತಾ? ಈ ಶ್ಯಾಡೋ ಕಮ್ಯುನಿಸ್ಟ್ ಅವ್ರು ಹಿಂದೂಗಳಂತ ಹೇಳ್ಕೋತಾರೆ, ನಿಮ್ಮ ಹೆಸರು ಹೇಳ್ಕೊಂಡು ಬಂದು ನಿಮ್ಮನ್ನೇ ನಾಶ ಮಾಡ್ತಾರೆ. ಹಿಂದೂ ಆದವನು ಯಾವನು ಇದಕ್ಕೆ ಮಾಡಲ್ಲ. ಇಷ್ಟು ವರ್ಷ ಸಾವಿರಾರು ವರ್ಷಗಳಿಂದ ಬರ್ತಾ ಇದ್ದಾನೆ ನಾವು ಅಲ್ಲಿಗೆ. ಆ ದೇವರು ಏನಂತಾರೆ, ಮಂಜುನಾಥೇಶ್ವರ, ಆ ಪಾರ್ವತಿ ಮಾತೆ ಅವರ ಆಶೀರ್ವಾದದಿಂದ ನನ್ನ ಮಕ್ಕಳು, ನಮ್ಮ ಮರಿಮಕ್ಕಳು, ನಮ್ಮ ವಂಶ ಎಲ್ಲ ಚೆನ್ನಾಗಿದೆ ಅಂತ ದೇವ್ರ ಮೇಲೆ ಕೆಸರು ಹಾಕ್ಲಿಕ್ಕೆ ಹೋಗ್ತಾರಲ್ವಾ, ಇವರನ್ನು ನಾನು ಏನಂತ ಹೇಳಬೇಕು ಸ್ನೇಹಿತರೆ? ಸ್ನೇಹಿತರೆ, ಜವಾಹರ್ಲಾಲ್ ಹೇಳ್ತಾರೆ, Jawaharlal Nehru, I am accidental Hindu. Indira Gandhi ಯಾರ್ಯಾರು ಗೋ ಹತ್ಯೆ ನಿಷೇಧ ಮಾಡ್ಬೇಕಂತಿದ್ರೆ 6,000 ಸಾಧುಗಳನ್ನು ಕೊಲ್ಲಿಸಿದ್ದಾಳೆ. ರಾಹುಲ್ ಗಾಂಧಿ ಹೋಗಿ ಫಾರಿನಲ್ಲಿ ಹೇಳ್ತಾನೆ, ನಮ್ಮ ಹಿಂದೂಗಳ ಬಗ್ಗೆ ಇವ್ರು ನಮಸ್ಕಾರ ಮಾಡ್ತಾರೆ, ಹಸುವನ್ನು ಪೂಜೆ ಮಾಡ್ತಾರೆ, ಅದ್ರ ಉಚ್ಚೆ ಕುಡಿತಾರೆ ಅಂತ ಹೇಳ್ಬಿಟ್ಟು ತಮಾಷೆ ಮಾಡ್ತಾನೆ. ನಮ್ಮ ಹಿಂದೂಗಳ ಬಗ್ಗೆ ಯಾವತ್ತೂ ಈ ಕಾಂಗ್ರೆಸ್ ಗೌರ್ಮೆಂಟಿಗೆ ಮರ್ಯಾದೆ ಇಲ್ಲ. ಅವರು ನಮ್ಮನ್ನು ನಾಶ ಮಾಡಲಿಕ್ಕೆ ಇದ್ದದಂತ ನನ್ನ ಮಾನಸಿಕ, ನನ್ನ ಅಂತ my personal opinion, ಆಯಿತಾ? ಯಾಕಂದ್ರೆ ಮಾಡಿದ್ದು ಯಾವತ್ತು ಹಾಗೇನೇ ಇದೆ. Every law which Congress enacted has become anti Hindu only. ಅದು ಬಿಟ್ಬಿಡಿ, ಈ ಎರಡನೇ ಮಾತಿಗೆ ಬರ್ತೇನೆ ಸ್ನೇಹಿತರೆ.
ಸ್ನೇಹಿತರೆ, ಒಂದು 25 ವರ್ಷಗಳಿಗೆ ಅಜ್ಮೀರ್ ದರ್ಗಾ ಅಂತ ಹೇಳ್ತಾರೆ, ಆಯಿತಾ? ನಮ್ಮವರೆಲ್ಲ ಹುಚ್ಚರು ಓಡ್ದಂಗೆ ಅಲ್ಲಿ ಓಡ್ತಾ ಇರ್ತಾರೆ. ಆ ದರ್ಗಾ ಬಗ್ಗೆ ಹಿಂದೆ ಅದು ಹಿನ್ನೆಲೆ ನೋಡಿದರೆ ಹೆದರ್ತೀರ ನೀವು, ಆಯಿತಾ? ಅದೇ ದರ್ಗಾವನ್ನು ಜಾಸ್ತಿ ಹೋಗೋದು 90% ಹಿಂದೂಗಳು, ಮುಸ್ಲಿಂ 95%, 5% ಈ ಮುಸಲ್ಮಾನರು ಹೋಗೋದು. 95% ದರ್ಗಾಗೆ ಹೋಗಿ ಅದು ಏನು ಹುಚ್ಚೋ ಆಯ್ತು ಬಿಡಿ, ಅದು ಪರ್ಸನಲ್ ಎಫೆಕ್ಟ್, ಆಯಿತಾ? ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕಾದ್ರೆ ಅಲ್ಲಿ ಒಂದು ದೊಡ್ಡ ಸಂಚು ನಡೆದಿತ್ತು ಗೊತ್ತಾ ನಿಮಗೆ? 9 ವರ್ಷ 10 ವರ್ಷ ಸ್ಕೂಲ್ಗೆ ಹೋಗೋ ಹುಡುಗಿಯರನ್ನು ಆ ದರ್ಗಾಗೆ ಬಾ ಅಂತ ಕರೆದು ಅವರಿಗೆ ಡ್ರಗ್ಸ್ ಕೊಟ್ಟು ಅವರನ್ನು ಆ ಫೋಟೋಗಳು ಅರ್ಧ ನಗ್ನ ಪೂರ್ತಿ ನಗ್ನ ವಿಡಿಯೋಗಳು ಮಾಡಿ ಆ ವಿಡಿಯೋಗಳನ್ನು ತೋರಿಸಿ ಪ್ರತಿ ವಾರ ನೀವು ಇಲ್ಲಿ ಬರಲೇಬೇಕಂತ ಹೇಳಿ ಅವರನ್ನು ಹುಡುಗಿಯರನ್ನು ಇಷ್ಟ ಬಂದಂಗೆ ಅದೇ ಟ್ರಸ್ಟ್ ಅಜ್ಮೀರ್ ದರ್ಗಾ ಟ್ರಸ್ಟ್ ಮನುಷ್ಯರು ಮಾಡಿದ ಪೊಲೀಸ್ ಕೇಸ್ ಆಗಿದೆ, ದೊಡ್ಡ ಕೇಸ್ ಕೋರ್ಟಲ್ಲಿ ಸಹ ನಡೆಯಿತು, ಆಯಿತಾ? ಆದರೆ ಇವ್ರೇನು ಮಾಡ್ತಿದ್ರು ಗೊತ್ತಾ, ಎಂಥ ಮ್ಲೇಚ್ಛರ್ ಅಂದ್ರೆ ಅವರು ಈ ಯಾರಾದ್ರು ಫಾರಿನಿಂದ ಈ ಶೇಖ್ಗಳು ಬಂದರೆ 9 ವರ್ಷ ಹುಡುಗಿ ನೀನು ಬರ್ತೀಯಾ ಇಲ್ದೋದ್ರೆ ನಿನ್ನ ಫೋಟೋ ಹೊರಗೆ ಹಾಕ್ಬೇಕಂತ ಹೆದರಿಸಿ ಆ ಶೇಖ್ ಜೊತೆಗೆ ಅವರನ್ನು ಮಲಗಿಸ್ತಿದ್ರು. ಸ್ನೇಹಿತರೆ, ಇಷ್ಟಕ್ಕಿಂತ ನೀಚೆ ಇದೆ. ಅದ್ರ ಬಗ್ಗೆ ನೀವು ಪೇಪರಲ್ಲಿ ಓದಲೇ ಇಲ್ಲ. ಯಾಕಂದರೆ ಇಂಡಿಯನ್ ಎಕ್ಸ್ಪ್ರೆಸ್ ಅಂಡ್ ಇದು ಹಿಂದೂ ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ ಮೊನ್ನೆ, ನಾವು ದುಡ್ಡು ತೊಗೊಂಡು ಅಮೆರಿಕಾಯಿಂದ, ಹೌದು ನಾವು ದೇಶದ ಎಗನೆಸ್ಟ್ ಬರ್ದಿರ್ಬೋದು, ಆದರೆ ನಮಗೆ ದುಡ್ಡು ಕೊಟ್ಟಿದ್ದಾರೆ ಅಮೆರಿಕನ್ಸ್ ಅಂತೇಳಿ ಅವರೇ ಒಪ್ಕೋತಾ ಇದ್ದಾರೆ. ಮತ್ತು ಈ ಮೀಡಿಯಾ ಮೇಲೆ ಏನು ನಂಬ್ತೀರಾ ಸ್ನೇಹಿತರೆ? ನಿಜವಾಗಿ ನ್ಯಾಷನಲ್ ಮೀಡಿಯಾ ನಾನು ಸತ್ಯವನ್ನು ಸತ್ಯವಾಗಿ ಹೇಳ್ತೇನೆ ಅಂತೇಳಿ ಧೈರ್ಯವಾಗಿ ಹೇಳೋ ಮೀಡಿಯಾಗಳು ಎಷ್ಟಿದಾವೆ ಇವತ್ತು, ನಾನು ಬೆರಳ ಮೇಲೆ ಎಣಿಸ್ತೇನೆ ಸ್ನೇಹಿತರೆ. ಇಷ್ಟೇ, ಮಿಕ್ಕಿದವರೆಲ್ಲ they are sold out media ಅಂತ ನನಗೆ ಅನಿಸುತ್ತೆ ಪರ್ಸ್ನಲ್ ಆಗಿ, ನನಗೆ ಪರ್ಸ್ನಲ್ ಆಗಿ ಅನಿಸ್ತಾ ಇದೆ. ಓಕೆ, ನಾನು ಸ್ನೇಹಿತರೆ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಹೇಳಿದ್ರೆ ನಿಮಗೆ ಪನಿಷ್ಮೆಂಟ್ ಬರಲೇಬೇಕಂತೇಳಿ. ಯಾಕೆ ಗೊತ್ತಾ? ನೋಡಿ, ಹತ್ತಿರ ಹತ್ರ 30 ವರ್ಷದಲ್ಲಿ ಕನಿಷ್ಠ ಒಂದು 10 ವರ್ಷದಲ್ಲಿ ಇನ್ನು 20 ವರ್ಷದಲ್ಲಿ 30 ಕೋಟಿ ಜನರಿಗೆ ತುಂಬ ಸ್ವಾದಿಷ್ಟ ರುಚಿಕರವಾದ ಊಟ ಧರ್ಮಸ್ಥಳಕ್ಕೆ ಬಂದು ಯಾವ ಹಸುವಿಂದ ಹಸುವುತ್ತ ಹೋಗಲ್ಲ, ಎಲ್ಲರೂ ಹೊಟ್ಟೆ ತುಂಬುತ್ತೆ ಅಂತ ಹೇಳ್ತಾರೆ. ಅಂಥ ಊಟ ಹಾಕ್ತಾರೆ. ಬಂದವರು ಎಲ್ರಿಗೆ ರೂಮ್ ಮಾಡಿ ಕೊಟ್ಟಿದ್ದಾರೆ ಇದೇ ವೀರೇಂದ್ರ ಹೆಗ್ಡೆ ಅವರು, ಆಯಿತಾ? ಅಯ್ಯೋ ನಮ್ಮ ಮಕ್ಕಳಿಗೆ ಊಟ ಇಲ್ಲಿ ಓದ್ಲಿಕ್ಕೆ ಸರಿಯಾಗಿಲ್ಲ, ವ್ಯವಸ್ಥೆ ಇಲ್ಲ ಅಂತ ಗೊತ್ತಾದ್ಮೇಲೆ ಇದೇ ವೀರೇಂದ್ರ ಹೆಗ್ಡೆ ಅವರು ಸ್ಕೂಲ್ಗಳು ಓಪನ್ ಮಾಡಿದ್ರೆ ಹೆಣ್ಮಕ್ಳನ್ನು ಫಿಮೇಲ್ ಎಂಪವರ್ಮೆಂಟ್ ನನಗೆ ಗೊತ್ತಿದ್ದಂಗೆ ಧರ್ಮಸ್ಥಳ ಮಾಡಿದಷ್ಟು ತುಂಬ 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 ಕಮ್ಮಿ ಸಂಸ್ಥೆಗಳು ಮಾಡಿದ್ದಾರೆ. ಇಂಜಿನಿಯರಿಂಗ್ ಕಾಲೇಜ್ ಓಪನ್ ಮಾಡಿದ್ದಾರೆ, medical college, Ayurvedic medical college, not medical college, state of art. ನೋಡಿದ್ರೆ ನಿಮಗೆ ಎಲ್ಲಿ ಅಮೆರಿಕಾಗೆ ಬಂದ್ರೆ ಇಂಗ್ಲೆಂಡ್ಗೆ ಹೋದ್ ಅನ್ಬೇಕು, ಆ ಥರ ಹಾಸ್ಪಿಟಲ್ಸ್ ಕಟ್ಸಿಕೊಟ್ಟಿದ್ದಾರೆ. ಗೌರ್ಮೆಂಟ್ ಆಯುರ್ವೇದಿಕ್ ಕಾಲೇಜ್ ಕಟ್ಟಿಸಿದ್ದಾರೆ ವೀರೇಂದ್ರ ಹೆಗ್ಡೆ ಅವರು. ಇವತ್ತಿಗೂ ನಮಗೆ SDM Ayurvedic college ಅಂದರೆ it is suppose to be Oxford ಥರ ಆಯುರ್ವೇದಿಕ್ಕಲ್ಲಿ ಅಷ್ಟು ಒಳ್ಳೆಯ ಹೆಸರು ಬಂದಿದೆ, ಹೌದಾ? ಫ್ರೀಯಾಗಿ ಹತ್ರ ಹತ್ರ ಏನಿಲ್ಲ ಅಂದ್ರೆ 10 ಲಕ್ಷ ಜನಕ್ಕೆ ಮಿನಿಮಮ್ ಅವರು ವಿದ್ಯೆ ಹೇಳ್ಕೊಟ್ಟಿದ್ದಾರೆ, ಯಾವುದು ಇಂಜಿನಿಯರ್ಸ್ ತಯಾರು ಮಾಡಿದ್ದಾರೆ. ಕೋಟಿ ಜನರಿಗೆ ಮಿನಿಮಮ್ ಅಂದರೆ ಅವರು ವಿದ್ಯೆ ಹೇಳ್ಕೊಟ್ಟಿದ್ದಾರೆ. ಸ್ಕೂಲ್ಗಳು, ಕಾಲೇಜ್ಗಳು, female schools, lady schools, lady colleges open ಮಾಡಿ ಕೊಟ್ಟಿದ್ದೀರಾ. ಹೆಗ್ಡೆ ಅವರೇ, ನೀವು ಸುಮ್ಮನೆ ಬಂದವರು ಎಲ್ಲರ ಜೊತೆ ಫೋಟೋ ತೆಗೆಸ್ಕೊಂಡಿಟ್ಟರೆ ಚೆನ್ನಾಗಿತ್ತು. ನೀವು ಎಲ್ಲರನ್ನು ಉದ್ಧಾರ ಮಾಡ್ತಾನೆ, ಓದಿಸ್ತಾನೆ, ಅವ್ರನ್ನ ಇಂಜಿನಿಯರ್ ಡಾಕ್ಟರ್ ಮಾಡ್ತಾನೆ ಅಂತ ಹೋದರೆ ಒಮ್ಮೆ ಓದಿದ್ರೆ ಅವರು ಇವ್ರಿಗೆ ಯಾರಿಗಾದ್ರೂ ಓಟ್ ಹಾಕ್ತಾರೆ? ಹಾಕಲ್ಲ.
ನೀವು ಯಾರ್ಯಾರಿಗೂ ಹೋಗ್ಬಿಟ್ಟು ನೀವು ಉದ್ಧಾರ ಮಾಡ್ಲಿಕ್ಕೆ ಹೋದ್ರಲ್ಲ, ಅದೇ ನಿಮ್ಮ ಪಾಪ. ಅದಕ್ಕೆ ನಿಮಗೆ ಶಿಕ್ಷೆ ಸಿಗಬೇಕು. ಯಾರನ್ನು ಉದ್ಧಾರ ಮಾಡಬಾರ್ದು, ನೀವು ಬಂದ ದುಡ್ಡನ್ನು ತಿಂತ ಕೊಡಬೇಕು, ಅದೇ ಇವ್ರಿಗೆ ಬೇಕಾದದ್ದು. ಅದಕ್ಕೆ ನಿಮಗೆ ಪನಿಷ್ಮೆಂಟ್ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ನೀವು ನೋಡಿ, ಇತ್ತೀಚೆಗೆ ನಮ್ಮ ವೀರೇಂದ್ರ ಹೆಗ್ಡೆ ಅವರು MP ಆಗಿ ರಾಜ್ಯಸಭೆಗೆ ಹೋಗಿದ್ದಾರೆ. ಅವರನ್ನು ನಾಮಿನೇಟ್ ಮಾಡಿದ್ದು BJP. ಅರ್ಥ ಆಯ್ತಾ? ಈಗ ಯಾಕೆ ಧರ್ಮಸ್ಥಳ ಮೇಲೇ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ ಅಂತೇಳಿ. ಇವರು ನ್ಯೂಟ್ರಲ್ ಆಗಿದ್ದಷ್ಟು ವರ್ಷ ಈ ಕಮ್ಯುನಿಸ್ಟ್ಗೆ ಎಲ್ರಿಗೂ ಒಳ್ಳೇದಾಯಿತು. ಇವಾಗ ಒಮ್ಮೆ BJP ಜೊತೆ ಹೋದರೆ ಇನ್ನು ಅವ್ರಿಗೆ ಅಲ್ಲಿ ಕನ್ವರ್ಷನ್ ಕಷ್ಟ ಆಗುತ್ತೆ, ಹಿಂದುತ್ವವನ್ನೇ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಡೌಟ್ ಬಂತು. ಸೊ ವೀರೇಂದ್ರ ಹೆಗ್ಡೆ ಅವರನ್ನು ಹೆಂಗೆ ಇದು ಮಾಡಬೇಕು, ಅವರನ್ನು ಇನ್ಸಲ್ಟ್ ಮಾಡಬೇಕು, ವೀರೇಂದ್ರ ಹೆಗ್ಡೆ ಅವರನ್ನು ಹೆಂಗೆ ಅವರು ಏನಂತಾರೆ, ಅವ್ರನ್ನ ಡ್ಯಾಮೇಜ್ ಮಾಡಬೇಕು, ಇಮೇಜನ್ನು ಹೇಗೆ ನಾಶ ಮಾಡಬೇಕಂತ ಹೇಳಿ ದೊಡ್ಡ ಸಂಚು ಕಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲದೆ ಹೋದರೆ ಆ ಸ್ಟೇಜಲ್ಲಿರೋರು ಯಾರು ಹೆಣ್ಮಕ್ಳನ್ನು ರೇಪ್ ಮಾಡೋ ದುರ್ಗತಿ ದೇವರೇ ವೀರೇಂದ್ರ ಹೆಗ್ಡೆ ಅವ್ರಿಗೆ ಹಿಡೀಲಿಲ್ಲ, ಇಲ್ದರ ಆ ಧರ್ಮಸ್ಥಳದವ್ರಿಗೆ ಹಿಡೀಲಿಲ್ಲ, ಯಾವನೋ ಮಾಡಿರ್ಬೋದು. ಆಯಿತಾ? 50 ಇನ್ನೊಂದು ಮಾತು ಹೇಳ್ತೇನೆ ಸ್ನೇಹಿತರೆ, 1989ರಲ್ಲಿ 1983ಯಲ್ಲಿ ಸಿಖ್ರ ಒಂದು ಇದು ನಡೆದಿತ್ತು, ಸಂಚು ನಡೆದಿತ್ತು, ಅದೇನಂತಾರೆ ಹಲ್ಲೆ ನಡೆದಿತ್ತು, ಸಿಖ್ ಮೆಸಾಕರ್ ಅಂತ ಹೇಳ್ತಾರೆ ಡೆಲ್ಲಿಯಲ್ಲಿ. ಅದು ಮಾಡಿರೋದು ಕಾಂಗ್ರೆಸ್. 1990 ಅಂದರೆ 6 ವರ್ಷ ನಂತರ 1989ರಲ್ಲಿ ಕಾಶ್ಮೀರದಲ್ಲಿ ಹಿಂದೂಗಳು 2,50,000 ಜನರ ಮೇಲೆ ಹಲ್ಲೆ ನಡೆದಿತ್ತು, 10,000 ಜನರನ್ನು ಕೊಂದಿದ್ದಾರೆ, ಸಾವಿರಾರು ಹೆಣ್ಮಕ್ಳನ್ನು ರೇಪ್ ಮಾಡಿದ್ದಾರೆ. ಇವತ್ತಿನ ತನಕ ಒಂದು FIR ಇಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗಿ ಕೇಳಿದರೆ ಅವ್ರು ಹೇಳ್ತಾರೆ, ಅಯ್ಯೋ ಆ 35 ವರ್ಷದಿಂದ ಈಗ FIR ಎಲ್ಲಿಂದ ಸಿಗುತ್ತೆ ರೀ, ಹೋಗ್ರಿ ಈ ಕೇಸ್ ಓಪನ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಇದೇ ಸುಪ್ರೀಂ ಕೋರ್ಟು 1983 6 ವರ್ಷ ಮುಂಚೆ ಸಿಖ್ರ ಮೇಲೆ ಹಲ್ಲೆ ನಡೆದಿದ್ರೆ ತುಂಬ ತಪ್ಪಾಗಿತ್ತು ಸ್ನೇಹಿತರೆ. ಆ ಟೈಮಲ್ಲಿ ಸಿಖ್ರನ್ನು ಕಾಪಾಡಿದ ಬರೀ RSS ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ಆಯಿತಾ? ಈ ಸಿಖ್ರನ್ನು ಕಾಪಾಡಲಿಕ್ಕೆ ಅವ್ರು RSS ಬಂದು ಈ ಸಿಖ್ರ ಮೇಲೆ ಅವ್ರ ಕೇಸ್ ರಿಓಪನ್ ಮಾಡಿದ್ರು. 1983 ಆಗುತ್ತೆ, 1989 ಆಗುತ್ತೆ. ಯಾಕಂದರೆ ಇಲ್ಲಿ ಸತ್ತಿರೋರು ಹಿಂದೂ, ಅಲ್ಲಿ ಸತ್ತಿರೋರು ಬೇರೆಯವರು. ಸ್ನೇಹಿತರೆ, ಧರ್ಮಸ್ಥಳ ಮಂಜುನಾಥೇಶ್ವರ ಅವರು ನಮ್ಮ ಇಡೀ ಫ್ಯಾಮಿಲಿಗಳನ್ನು ಇವತ್ತಿನ ತನಕ ನೋಡ್ಕೊಂಡಿದ್ದಾರೆ. ಅದಕ್ಕೆ ಕರ್ನಾಟಕ, ಇಡೀ ಕರ್ನಾಟಕ ಎಷ್ಟೋ ಸುಖವಾಗಿದೆ. ಇವತ್ತು ಧರ್ಮಸ್ಥಳ ಅಂದರೆ ಇಡೀ ಎಂಟೈರ್ ಇಂಡಿಯಾದಲ್ಲಿ ಫೇಮಸ್ ಆಗಿದೆ. ಏನೇ ಕಷ್ಟ ಯಾರಿಗೆ ಎಲ್ಲಿ ಬಂದು ಮಾತು ಬಿಡೋ ಮಂಜುನಾಥ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಬಂದು ಬೇಡ್ಕೊಂಡು ಹೋಗ್ತಾ ಇದ್ದಾರೆ. ಸಾಕಷ್ಟು ಜನರಿಗೆ, ಸಾವಿರಾರು ಲಕ್ಷಗಟ್ಟಲೆ ಜನರಿಗೆ ಒಳ್ಳೆಯದಾಗಿದೆ. ಸ್ನೇಹಿತರೆ, ದೇವರು ಒಂದು ಪವಾಡ ಮಾಡ್ಬೇಕಂದ್ರೆ ನಮ್ಗೆ ಗೊತ್ತಾಗಲ್ಲ. ಪವಾಡ ನಡೆದ ಮೇಲೆ ಯಾಕೆ ಮಾಡಿದ್ರು ಏನೋ ಅಂತ ನಮಗೆ ಅವಶ್ಯಕತೆ ಸಹ ಇರಲ್ಲ. ಇದೊಂದು ಹೀಗೆ ನಡೆಯುತ್ತೆ. ಸ್ನೇಹಿತರೆ, ಯಾರ್ಯಾರು ಧರ್ಮಸ್ಥಳ ದೇವಸ್ಥಾನದ ಮೇಲೆ ಯಾರ್ಯಾರು ಈ ಥರ ಮಣ್ಣು ಕೆಸರು ರಟಿಸ್ಲಿಕ್ಕೆ ನೋಡ್ತಾ ಇದ್ದಾರೆ, ಖಂಡಿತ ಹೇಳ್ತೇನೆ, ಅವರ ಎಂಟೈರ್ ಫ್ಯಾಮಿಲಿ ವಂಶ ವಂಶ ನಾಶ ಆಗುತ್ತೆ. ಧರ್ಮಸ್ಥಳ ಮಂಜುನಾಥ ಇಲ್ದವರು ಅಲ್ಲಿರೋ ಅಣ್ಣಪ್ಪ ಯಾರನ್ನು ಸುಮ್ಮನೆ ಬಿಡೋನಲ್ಲ. ಖಬರ್ದಾರ್, ನೀನು ಕಮ್ಯುನಿಸ್ಟ್ ಆದರೆ ಆಗಿರ್ಬೋದು, ಅದು ಯಾವನಿಗೆ ಇಲ್ಲ. ಆದರೆ ಮಂಜುನಾಥ ಬಿಡೋದಿಲ್ಲ, ನಾವು ಬಿಡೋದಿಲ್ಲ. ನೀವು ಹಾಗೆಯೇ ನೆತ್ತಿರು ಕಕ್ಕೊಂಡು ಸಾಯ್ಬೇಕು. ಎಂಟೈರ್ ವಂಶ ಬೇಕಂತ ಧರ್ಮಸ್ಥಳ ಮಂಜುನಾಥ್ ಅವರನ್ನು ಮರ್ಯಾದೆ ಕೆಡಿಸ್ಲಿಕ್ಕೆ ಮಾಡ್ತಾ ಇದ್ರಲ್ವಾ, ನೀವು ಉದ್ಧಾರ ಆಗಲ್ಲ, ನೀವು ಇಡೀ ವಂಶ ನಾಶ ಆಗುತ್ತೆ. ಭಾರತ್ ಮಾತಾ ಕಿ ಜೈ.